ಶಿಕ್ಷಣ ಮಾಹಿತಿ ಹಾಗೆಯೇ ಉದ್ಯೋಗ ಮಾಹಿತಿಗಾಗಿ ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಹೇಳಿದ್ರೆ Namma Gurukula ಯೂಟ್ಯೂಬ್ ಚಾನಲ್ನ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ನಮ್ಮ ವಿಡಿಯೋಗಳನ್ನು ಫೇಸ್ಬುಕ್ ಹಾಗೆ ಇನ್ಸ್ಟಾಗ್ರಾಮ್ನಲ್ಲೂ ಸಹ Namma Gurukula ಹ್ಯಾಂಡಲ್ನೊಂದಿಗೆ ನೀವು ವೀಕ್ಷಣೆ ಮಾಡ್ಬೋದು. ಅಂದ ಹಾಗೆ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ನಾನು ಒಂದು ಜಾಬ್ ನ್ಯೂಸ್ ಜಾಬ್ ಬಗ್ಗೆ ನಾನು ತಿಳಿಸ್ಕೊಡ್ತಾ ಇದ್ದೀನಿ. ಅದು ಯಾವುದು ಅಂತ ಹೇಳಿದ್ರೆ K A S Karnataka administrative service ಏನಿದೆಯೋ ಕರ್ನಾಟಕ ಆಡಳಿತ ಸೇವೆ, ಈ ಒಂದು ಹುದ್ದೆ ಬಗ್ಗೆ, ಅದರಲ್ಲೂ ಸಹ ಈ ಹುದ್ದೆಗೆ ಪರೀಕ್ಷೆ ಬರೆಯುವಂತಹ ಅಭ್ಯರ್ಥಿಗಳಿಗೆ ಈ ಮಾಹಿತಿಯಾಗಿದೆ. ಸೊ ಏನಂತಂದ್ರೆ ಕರ್ನಾಟಕ ಲೋಕಸೇವಾ ಆಯೋಗ ನಡೆಸುವಂತಹ ಕರ್ನಾಟಕ ಆಡಳಿತ ಸೇವೆಗಳ ಕರ್ನಾಟಕ ಗೆಜೆಟೆಡ್ ಪ್ರೊಬೇಷನರ್ಸ್ ಪರೀಕ್ಷೆಯನ್ನು ಕೆಲವರು ಒಂದೇ ಬಾರಿಗೆ ಪಾಸ್ ಮಾಡಿದ್ರೆ, ಇನ್ನು ಕೆಲವರು ಎರಡು ಬಾರಿ, ಮೂರು ಬಾರಿ ಅಥವಾ ಐದತ್ತು ಬಾರಿ ಪಾಸ್ ಮಾಡೋದನ್ನು ಸಹ ಪಾಸ್ ಮಾಡೋಕ್ಕಾಗಲ್ಲ. ಕೆಲವರು ಒಂದೇ ಬಾರಿಗೆ ಪಾಸ್ ಮಾಡ್ತಾರೆ. ಸೊ ಅದರಿಂದ ಯಾರ್ಯಾರು ಅಂದರೆ ಕೆಟಗರಿ ವಾರು, ಜಾತಿವಾರು ಯಾರ್ಯಾರು ಎಷ್ಟು ಬಾರಿ ಕೆ ಎ ಎಸ್ ಪರೀಕ್ಷೆಯನ್ನು ಬರೆಯಲಿಕ್ಕೆ ಅರ್ಹರು ಅಂತ ನಾನು ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಹಾಗಿದ್ರೆ ಬನ್ನಿ, ಕೆ ಎ ಎಸ್ ಪರೀಕ್ಷೆ ಎಷ್ಟು ಬಾರಿ ಬರೀಬೋದು, ಬರೆಯಲು ವಯಸ್ಸಿನ ಅರ್ಹತೆಗಳೇನು, ಹಾಗೆಯೇ ವಿದ್ಯಾರ್ಹತೆ ಏನು, ಈ ಮೂರು ಡೀಟೇಲ್ಸ್ನ ನಾನು ಇವತ್ತಿನ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಅಂದ ಹಾಗೆ ಇಂತಹ ಪ್ರಶ್ನೆಗಳು ಕೆ ಎ ಎಸ್ ಬರೆಯುವ ಕುರಿತು ವಿದ್ಯಾರ್ಥಿಗಳಿಗೆ, ಅದರಲ್ಲೂ ಸಹ ಡಿಗ್ರಿ ಓದ್ತಿರುವಂತಹ ವಿದ್ಯಾರ್ಥಿಗಳಿಗೆ ಇದ್ದೇ ಇರುತ್ತೆ. ಆದ್ರಿಂದ ನಾನು ಮುಂದೆ ಸರ್ಕಾರಿ ಕೆಲಸಕ್ಕೆ ಹೋಗಬೇಕು, ಅದರಲ್ಲೂ ಸಹ U P S C, K P S C, K S ಪರೀಕ್ಷೆ ಬರೀಬೇಕು, ಎ ಎಸ್ ಪರೀಕ್ಷೆ ಬರೀಬೇಕು ಅಂತ ಯಾರು ಅಂದ್ಕೊಂಡಿದ್ದೀರೋ ಅವರು ಈ ಒಂದು ಮಾಹಿತಿನ ತಿಳ್ಕೊಂಡ್ರೆ ನಿಮಗೆ ಖಂಡಿತ ಉಪಯುಕ್ತವಾಗುತ್ತೆ. ಹಾಗಿದ್ರೆ ಕೆ ಎಸ್ ಪರೀಕ್ಷೆಯ ಪ್ರಯತ್ನಗಳ ಕುರಿತ ಮಾಹಿತಿಯನ್ನು ನೋಡೋದಾದ್ರೆ, ಸಾವಿರದ ಒಂಬೈನೂರ ತೊಂಬತ್ತೆರಡರ ಗೆಜೆಟೆಡ್ ಪ್ರೊಫೆಷನಲ್ಸ್ ನೇಮಕಾತಿ ನಿಯಮಗಳಡಿ ವಯೋಮಿತಿಯ ಶರ ಷರತ್ತಿಗೊಳಪಟ್ಟಂತೆ ಅಭ್ಯರ್ಥಿಗಳಿಗೆ ಪರೀಕ್ಷೆಯ ಪ್ರಯತ್ನಗಳನ್ನು ಈ ರೀತಿ ಒಂದು ನಿಗದಿಪಡಿಸಲಾಗಿದೆ. ಅಂದರೆ ಸಾಮಾನ್ಯ ವರ್ಗದ ಅಭ್ಯರ್ಥಿಗಳು, ಅಂದರೆ ಜನರಲ್ ಕೆಟಗರಿಗೆ ಸೇರಿದಂತಹ ಅಭ್ಯರ್ಥಿಗಳು, ಆ ಒಂದು ಕೆಟಗರಿನಲ್ಲಿ ಬರುವಂತಹ ಯಾವುದೇ ವರ್ಗಗಳ ಅಭ್ಯರ್ಥಿಗಳು ಐದು ಬಾರಿ ಪರೀಕ್ಷೆಯನ್ನು ಕೆ ಎಸ್ ಪರೀಕ್ಷೆಯನ್ನು ಬರೀಬೋದಾಗಿರುತ್ತೆ. ಇನ್ನು ಪ್ರವರ್ಗ ಒನ್, ಪ್ರವರ್ಗ ಟು ಎ, ಪ್ರವರ್ಗ ಟು ಬಿ, ಪ್ರವರ್ಗ ತ್ರೀ ಎ, ಪ್ರವರ್ಗ ತ್ರೀ ಬಿ ಅಭ್ಯರ್ಥಿಗಳಿಗೆ ಬರೋಬ್ಬರಿ ಏಳು ಬಾರಿ ಪರೀಕ್ಷೆಯನ್ನು ಬರೀಲಿಕ್ಕೆ, ಕೆ ಎಸ್ ಪರೀಕ್ಷೆಯನ್ನು ಬರೀಲಿಕ್ಕೆ ಅವಕಾಶ ಇರುತ್ತೆ. ಅದು ನೆಕ್ಸ್ಟು ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡದ ಅಭ್ಯರ್ಥಿಗಳಿಗೆ ಪ್ರಯತ್ನಗಳ ಮಿತಿ ಇರೋದಿಲ್ಲ, ಆದರೆ ವಯಸ್ಸಿನ ಮಿತಿ ಇರುತ್ತೆ. ಅದೇ ಅದೇನು ಅಂತ ನಾನು ಮುಂದೆ ತಿಳಿಸ್ಕೊಡ್ತೀನಿ, ಹಾಗೆ ನೋಡ್ತಾ ಇರಿ ನೀವು. ಇಲ್ಲಿ ವಿಶೇಷ ಸೂಚನೆ ಏನಪ್ಪಾ ಅಂತ ಹೇಳಿದ್ರೆ, ಪೂರ್ವಭಾವಿ ಪರೀಕ್ಷೆ ಬರೆದಲ್ಲಿ ಪ್ರತಿಯೊಂದು ಪ್ರಯತ್ನವನ್ನು ಒಂದು ಅವಕಾಶ ಅಂತ ಪರಿಗಣಿಸಲಾಗುತ್ತೆ. ನಾನು ಮೇನ್ಸ್ ಬರ್ದಿಲ್ಲ, ಆದ್ರಿಂದ ನಾನು ಎಷ್ಟು ಸರಿ ಬೇಕಾದರೂ ಬರೀಬೋದು, ಆ ರೀತಿ ಏನಿಲ್ಲ. ನೀವು ಪೂರ್ವಭಾವಿ ಅಂದರೆ ಪ್ರಿಲಿಮ್ಸ್ ಪರೀಕ್ಷೆ, ಕೆ ಎಸ್ ಪರೀಕ್ಷೆಗೆ ಮೊದಲಿಗೆ ಪ್ರಿಲಿಮ್ಸ್ ಪರೀಕ್ಷೆ ಇರುತ್ತೆ, ಆಮೇಲೆ ಮೇನ್ಸ್ ಪರೀಕ್ಷೆ ಇರುತ್ತೆ, ಆಮೇಲೆ ಇಂಟರ್ವ್ಯೂ ಸಹ ಇರುತ್ತೆ. ಸೊ ಹಾಗಾಗಿ ಪೂರ್ವಭಾವಿ ಪರೀಕ್ಷೆನ ತಗೊಂಡು ನೀವು ಪೂರ್ವಭಾವಿ ಪರೀಕ್ಷೆನ ಅಟೆಂಡ್ ಮಾಡಿದ್ರೆ ಅದನ್ನ ಒನ್ ಅಟೆಂಪ್ಟ್ ಅಂತ ಕನ್ಸಿಡರ್ ಮಾಡಲಾಗುತ್ತೆ ಕೆ ಎಸ್ ಪರೀಕ್ಷೆ ಬರೆಯೋರ್ನ. ಸೊ ನಿಗದಿತ ಪ್ರಯತ್ನಗಳ ಮಿತಿಯನ್ನು ಮೀರಿದಲ್ಲಿ ಅಭ್ಯರ್ಥಿತ್ವವನ್ನು ರದ್ದುಗೊಳಿಸಲಾಗುತ್ತೆ, ಅದು ನಿಮಗೆ ನೆನಪಿರಲಿ. ಇನ್ನು ಕೆ ಎಸ್ ಪರೀಕ್ಷೆ ಬರೆಯಲು ವಿದ್ಯಾರ್ಹತೆ ಏನು ಅನ್ನೋದನ್ನು ಸಹ ಕರೆಕ್ಟಾಗಿ ನೋಡ್ಬೇಡ, ಯಾವ ನಿಯಮಗಳ ಪ್ರಕಾರ ಏನು ಅಂತೇಳಿ. ಕರ್ನಾಟಕ ಗೆಜೆಟೆಡ್ ಪ್ರೊಫೆಷನಲ್ಸ್ಗಳ ನೇಮಕಾತಿ ಸ್ಪರ್ಧಾತ್ಮಕ ಪರೀಕ್ಷೆ ಮೂಲಕ ನೇಮಕಾತಿ ನಿಯಮಗಳು ಸಾವಿರದ ಒಂಬೈನೂರ ತೊಂಬತ್ತೆರಡು ಹಾಗೂ ಎಂಟನೇ ತಿದ್ದುಪಡಿ ನಿಯಮಗಳು ಎರಡ್ ಸಾವಿರದ ಹತ್ತರ ನಿಯಮ ಏಳರಂತೆ ಅಭ್ಯರ್ಥಿಗಳು ಭಾರತೀಯ ಕಾನೂನು ರೀತಿಯ ಒಂದು ಎಸ್ಟಾಬ್ಲಿಷ್ ಮಾಡದಂತಹ ಯೂನಿವರ್ಸಿಟಿಗಳಲ್ಲಿ ಸ್ನಾತಕ ಅಥವಾ ಸ್ನಾತಕೋತ್ತರ ಪದವಿಯನ್ನು ಅಥವಾ ಒಂದು ಈಕ್ವಲ್ ಅಂದರೆ ತತ್ಸಮಾನ ವಿದ್ಯಾರ್ಹತೆ ಅಂತ ಕರೀತಾರೆ, ಈ ಒಂದು ವಿದ್ಯಾರ್ಹತೆಗಳನ್ನು ಹೊಂದಿದವರು ಪರೀಕ್ಷೆಯನ್ನು ಬರೀಬೋದು. ಅಂದರೆ ಇಲ್ಲಿ ನೀವು ಬಿ ಇ ಪದವಿಯನ್ನು ಪಾಸ್ ಮಾಡಿದರೂ ಸಹ ಅರ್ಜಿನ ಸಲ್ಲಿಸ್ಬೋದು ಅನ್ನೋದು ನಿಮಗೆ ನೆನಪಿರಲಿ. Not only degree, B E ಪದವಿ ಪಾಸ್ ಮಾಡಿದವರು ಸಹ ಅರ್ಜಿನ ಸಲ್ಲಿಸ್ಬೋದು, ಅದು ಸಹ ಡಿಗ್ರಿಗೆ ಈಕ್ವಲ್ ಆಗಿರುತ್ತೆ. ಇನ್ನು ಕೆ ಎ ಎಸ್ ಪರೀಕ್ಷೆ ಬರೀಲಿಕ್ಕೆ ವರ್ಗವಾರು ಅಂದರೆ ಜಾತಿವಾರು ವಯಸ್ಸಿನ ಅರ್ಹತೆಗಳೇನು ಅನ್ನೋದನ್ನು ನೋಡೋದಾದರೆ, ಸಾಮಾನ್ಯ ವರ್ಗದ ಅಭ್ಯರ್ಥಿಗಳಿಗೆ ಮೂವತ್ತೈದು ವರ್ಷ ಗರಿಷ್ಠ, ಮೂವತ್ತೈದು ವರ್ಷ ಮೀರಿದ್ರೆ ಅವರು ಇನ್ನೂ ಪರೀಕ್ಷೆ ಬರೆಯೋ ಹಾಗಿಲ್ಲ. ಇನ್ನು ಹಾಗೆಯೇ ಪ್ರವರ್ಗ one category two A, two B, three A, three B ಅಭ್ಯರ್ಥಿಗಳು ಗರಿಷ್ಠ ಮೂವತ್ತೆಂಟು ವರ್ಷ ಮೀರುವ ತನಕ ಪರೀಕ್ಷೆಯನ್ನು ಬರೀಬೋದು. ಆಮೇಲೆ ಒಂದು ಪ್ರಯತ್ನಗಳು ಅಟೆಂಪ್ಟ್ಸ್ ಅಟೆಂಪ್ಟ್ಸು ಸೆವೆನ್ ಟೈಮ್ಸ್ ಮೀರಿರಬಾರ್ದು. ಮೂವತ್ತೆಂಟು ವರ್ಷದವರೆಗೆ ಒಂದು ಕೆ ಎಸ್ ಪರೀಕ್ಷೆಯನ್ನು ಬರಿಬೋದು. ಇನ್ನು ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದ ಅಭ್ಯರ್ಥಿಗಳಿಗೆ ನಲವತ್ತು ವರ್ಷದವರೆಗೆ ಎಷ್ಟು ಬಾರಿ ಬೇಕಾದರೂ ಇವ್ರಿಗೆ ಒಂದು ಲಿಮಿಟ್ ಇಲ್ಲ. ಫಾರ್ ಎಕ್ಸಾಂಪಲ್, ಇವರು ಡಿಗ್ರಿ ಮುಗಿತಿದ್ದಂಗೆ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದ ಅಭ್ಯರ್ಥಿಗಳೇನಿದ್ದಾರೆ ಅವರು ಡಿಗ್ರಿ ಮುಗಿತಿದ್ದಂಗೆ ಇಪ್ಪತ್ತೊಂದು ವರ್ಷ ಆಗಿರುತ್ತೆ, ಕೆಲವೊಬ್ರಿಗೆ ಇಪ್ಪತ್ತೆರಡು ವರ್ಷ ಆಗಿರುತ್ತೆ ಅಂತ ಇಟ್ಕೊಳ್ಳಿ. ಡಿಗ್ರಿ ಮುಗಿಸೋಷ್ಟ್ರೊಳಗಡೆ ಎಸ್ ಸಿ ಎಸ್ ಟಿ ಕೆಟಗರಿಗಳಿಗೆ ಅವ್ರಿಗೆ ಪ್ರಯತ್ನಗಳ ಮಿತಿ ಇಲ್ಲ ಅಂತ ಹೇಳಿದ್ದಾರೆ. ಸೊ ಅದರಲ್ಲಿ ಅವರು ನಲವತ್ತು ವರ್ಷದವರೆಗೆ ಪರೀಕ್ಷೆನ ಬರಿಬೋದು. ಅಲ್ಲಿಗೆ ಎಷ್ಟು ಇದಾಗುತ್ತೆ ಅಂದರೆ ಅಟೆಂಪ್ಟ್ಸ್ ಬರಿಬೋದು ಅಂದರೆ ಅವರು ಮಿನಿಮಮ್ ಈಗ ಯು ಪಿ ಎಸ್ ಸಿನ ಪ್ರತಿ ವರ್ಷ ಪರೀಕ್ಷೆ ಮಾಡ್ತಾರೆ, ಓಕೆನಾ? ಆ ರೀತಿ ತಗೊಳ್ಳೋದಾದ್ರೆ kpsc ಏನಾದರೂ ಅಂದರೆ ಕರ್ನಾಟಕದಲ್ಲಿ ಏನಾದರೂ ಕೆ ಎಸ್ ಪರೀಕ್ಷೆಗೆ ಪ್ರತಿ ವರ್ಷ ಏನಾದರೂ ಪರೀಕ್ಷೆನ ನಡೆಸಿದ್ರೆ ಅವರು ಇಪ್ಪತ್ತೆರಡನೇ ವರ್ಷದಿಂದ ನಲವತ್ತು ವರ್ಷದವರೆಗೆ ಎಷ್ಟು ಸರಿ ಅಟೆಂಪ್ಟ್ ಮಾಡ್ಬೋದು ಹೇಳಿ, ಎಷ್ಟು ಸರಿ ಪರೀಕ್ಷೆ ಬರೀಬೋದು ಹೇಳಿ? ಹದಿನೆಂಟು ಸರಿ ಅಟೆಂಪ್ಟನ್ನು ಮಾಡ್ಬೋದು ಕೆ ಎಸ್ ಪರೀಕ್ಷೆನ ಬರೀಲಿಕ್ಕೆ. ಆದರೆ ನಮ್ಮ ಕರ್ನಾಟಕದಲ್ಲಿ ಕೆ ಎಸ್ ಗೆಜೆಟೆಡ್ ಪ್ರೊಫೆಷನರಿ ಹುದ್ದೆಗಳನ್ನು ಭರ್ತಿ ಮಾಡಲಿಕ್ಕೆ ಪ್ರತಿ ವರ್ಷ ಅವರು ನೇಮಕಾತಿ ಅಧಿಸೂಚನೆಯನ್ನು ಬಿಡುಗಡೆ ಮಾಡಲ್ಲ. ಸೊ ಆದ್ದರಿಂದ ನೀವು ಅಷ್ಟೊಂದು ಖುಷಿ ಆಗಬೇಡಿ, ಹದಿನೆಂಟು ವರ್ಷ ಬರಿಬೋದಲ್ಲ ಅಂತೇಳಿ, ಹದಿನೆಂಟು ಅಟೆಂಪ್ಟ್ ಮಾಡ್ಬೋದು ಅಂತೇಳಿ. ಸೊ ಅವರು ರಿಕ್ರೂಟ್ಮೆಂಟ್ ಮಾಡೋದೇನೆ ಒಂದು ತ್ರೀ ಇಯರ್ಸು, ಟೂ ಇಯರ್ಸ್ ಒಂದ್ಸರಿ, ಫೈವ್ ಇಯರ್ಸ್ ಒಂದ್ಸರಿ, ಈ ರೀತಿ ಅವರು ಅರ್ಜಿ ಕರೆಯೋದು, ನೇಮಕಾತಿ ಮಾಡೋದು. ಅದರಲ್ಲೂ ಸಹ ಒಂದು ಸರಿ ಏನಾದರೂ ಅಧಿಸೂಚನೆ ಹೊರಡಿಸಿ ಅವರು ನೇಮಕಾತಿ ಮಾಡೋಷ್ಟ್ರೊಳಗಡೆ ನಾವೇನಾದರೂ ಅದೇ ಕೆಲಸ ನಂಬಿಕೊಂಡು ಜೀವನಕ್ಕೆ ಏನಾದರೂ ಅದೇ ಆಧಾರ ಅಂದ್ಕೊಬಿಟ್ರೆ ಅವನು ಹೇಳೋದು ಬೇಡ, ನಿಮಗೆ ಅರ್ಥ ಆಗಿರುತ್ತೆ. ಸೊ ಇನ್ನು ಅಂಗವಿಕಲ ಅಭ್ಯರ್ಥಿಗಳಿಗೆ ಒಂದು ಈಗ ಫಾರ್ ಎಕ್ಸಾಂಪಲ್ ಅಂಗವಿಕಲ ಅಭ್ಯರ್ಥಿ ಬಂದು ಸಾಮಾನ್ಯ ಜನರಲ್ ಕೆಟಗರಿಯಲ್ಲಿ ಇರ್ತಾರೆ ಅನ್ಕೊಳ್ಳಿ. ಅವ್ರಿಗೆ ಮೂವತ್ತು ಸಾಮಾನ್ಯ ವರ್ಗದ ಅಭ್ಯರ್ಥಿಗಳಿಗೆ ಮೂವತ್ತೈದು ವರ್ಷ ಇರುತ್ತೆ. ಅವರು ಅಂಗವಿಕಲರಾಗಿದ್ದರೆ ಪ್ಲಸ್ ಟೆನ್ ಇಯರ್ಸು, ಅಲ್ಲಿಗೆ ನಲವತ್ತೈದು ವರ್ಷದವರೆಗೆ ಅವ್ರಿಗೂ ಅವ್ರಿಗೆ ವಯೋಮಿತಿ ಸಡಿಲಿಕೆ ಇರುತ್ತೆ. ಪ್ಲಸ್ ಟೆನ್ ಇಯರ್ಸ್ ಅಂದರೆ ಫಾರ್ಟಿ ಫೈವ್ ಇಯರ್ಸ್ವರೆಗೆ ಅವರು ಅಂಗವಿಕಲ ಅಭ್ಯರ್ಥಿಗಳು ಪ್ಲಸ್ ಸಾಮಾನ್ಯ ವರ್ಗದವರಾಗಿದ್ದರೆ ಪರೀಕ್ಷೆಯನ್ನು ಬರಿಬೋದು ಅಷ್ಟು ವರ್ಷದವರೆಗೆ. ಇನ್ನು ವಿಧವೆ ಅಭ್ಯರ್ಥಿಗಳಿಗೆ ಹತ್ತು ವರ್ಷ ವಯೋಮಿತಿ ಸಡಿಲಿಕೆ ನಿಯಮ ಇರುತ್ತೆ. ಫಾರ್ ಎಕ್ಸಾಂಪಲ್ ಈಗ ಇತರೆ ಹಿಂದುಳಿದ ವರ್ಗಗಳಡಿ ಇರ್ತಾರೆ, ಅವರು ಮೂವತ್ತೆಂಟು ವರ್ಷದವರೆಗೆ ಪರೀಕ್ಷೆಯನ್ನು ಬರಿಬೋದಪ್ಪ. ಸೊ ಆ ವರ್ಗದ ಒಂದು ಅಭ್ಯರ್ಥಿಗಳೇನಾದರೂ ವಿಧವೆ ಅಭ್ಯರ್ಥಿಗಳಾಗಿದ್ದಲ್ಲಿ, ಒ ಬಿ ಸಿ ವರ್ಗ ಕೆಟಗರಿಯಲ್ಲಿ ಬರೋರು ವಿಧವೆ ಅಭ್ಯರ್ಥಿಗಳಾಗಿದ್ದಲ್ಲಿ ಟೆನ್ ಇಯರ್ಸ್ನ ಪ್ಲಸ್ ಮಾಡಿಕೊಂಡ್ರೆ ಫಾರ್ಟಿ ಏಯ್ಟ್ ಇಯರ್ಸ್ವರೆಗೆ ಅವರು ಕೆ ಎ ಎಸ್ ಪರೀಕ್ಷೆನ ಬರೀಲಿಕ್ಕೆ ವಯೋಮಿತಿ ಸಡಿಲಿಕೆಯನ್ನು ಹೊಂದಿರ್ತಾರೆ. ಇನ್ನು ಮಾಜಿ ಸೈನಿಕರು ಅವರು ಹಾಗೇನೆ, ಈಗ ಒ ಬಿ ಸಿಗೆ ಸೇರಿರ್ತಾರೆ ಅಂತ ಇಟ್ಕೊಳ್ಳಿ, thirty eight plus three years ಸೇರಿಸ್ಕೊಂಡ್ರೆ ಎಷ್ಟು ವರ್ಷಗಳಾಗುತ್ತೋ ಅಷ್ಟು, ಅಂದರೆ thirty eight plus three years O B C ಅಂತ ಅಂದರೆ ಮಾಜಿ ಸೈನಿಕ ಅಭ್ಯರ್ಥಿಗಳಿಗೆ ಫಾರ್ಟಿ ಒನ್ ಫಾರ್ಟಿ ಒನ್ ಇಯರ್ಸ್ವರೆಗೆ ಗರಿಷ್ಠ ಅವರು ಪರೀಕ್ಷೆಯನ್ನು ಬರೀಲಿಕ್ಕೆ ಅರ್ಹರಾಗಿರ್ತಾರೆ. ಬಟ್ ಅಟೆಂಪ್ಟ್ಸು ಸಹ ಅಲ್ಲಿ ಕನ್ಸಿಡರ್ ಆಗುತ್ತೆ. ಇನ್ನು ಜನರಲ್ ಕೆಟಗರಿನವರು ಮಾಜಿ ಸೈನಿಕ ಅಭ್ಯರ್ಥಿಗಳು ಇರ್ತಾರೆ, ಅವ್ರಿಗೆ ಮೂವತ್ತೈದು ವರ್ಷ ಪ್ಲಸ್ ತ್ರೀ ಇಯರ್ಸು ವಯೋಮಿತಿ ಸಡಿಲಿಕೆ. ಸೊ ಅಲ್ಲಿಗೆ ತರ್ಟಿ ಏಯ್ಟ್ ವರ್ಷದವರೆಗೆ ಅವರು ಕೆ ಎ ಎಸ್ ಪರೀಕ್ಷೆನ ಬರಿಬೋದಾಗಿರು ಬರಿಬೋದಾಗಿರುತ್ತೆ. ಸೊ ಇದಿಷ್ಟು ಇಂದಿನ ವಿಡಿಯೋದ ಮಾಹಿತಿಯಾಗಿತ್ತು. ಮತ್ತೊಂದು ವಿಡಿಯೋದಲ್ಲಿ ಮತ್ತೊಂದು ಉದ್ಯೋಗ ಅಥವಾ ಶಿಕ್ಷಣ ಮಾಹಿತಿಯೊಂದಿಗೆ ನಾವು ಬರ್ತೀವಿ. ನೋಡ್ತಾ ಇರಿ Namma Gurukula YouTube ಚಾನಲ್. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಲಿಕ್ಕೆ ಮರಿಬೇಡಿ. ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ನ ಕ್ಲಿಕ್ ಮಾಡಿ. ಧನ್ಯವಾದಗಳು. ಬಾಯ್ ಬಾಯ್.